ಸ್ನೇಹಿತರೆ ನಮಸ್ಕಾರ, ನಾನು ಗುಬ್ಬಚ್ಚಿ ಸತೀಶ್. ವಯಸ್ಸಾದವರು ಪರವಾಗಿಲ್ಲ, ಗುಬ್ಬಚ್ಚಿ ಅಂಕಲ್ ಅಂತಲೇ ಕರೆಯೋದು, ಗುಬ್ಬಚ್ಚಿ ತಾತ ಅಂತ ಏನು ಕರೆಯೋ ಅವಶ್ಯಕತೆ ಇಲ್ಲ. ಮಾದೇವ ಸಿನಿಮಾ ಕಳೆದ ತಿಂಗಳು ಜೂನ್ 6ನೇ ತಾರೀಕು ಬಿಡುಗಡೆಯಾಗಿ ಜುಲೈ 4ನೇ ತಾರೀಕಿಗೆ 6ನೇ ವಾರಕ್ಕೆ ಬರುತ್ತೆ. ಸೊ ಇನ್ನು ಪ್ರದರ್ಶನ ಕಾಣ್ತಾ ಇದೆ. ಇನ್ನು ಯಶಸ್ವಿ ಪ್ರದರ್ಶನ ಕಂಡು 50ನೇ ದಿನ 100ನೇ ದಿನ ಕೂಡ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಕಾಲದಲ್ಲಿ ಸ್ವಲ್ಪ ಕಷ್ಟ, 3ನೇ ವಾರಕ್ಕೆ ಬಂತು ಒಂದು ಸಿನಿಮಾ ಅಂದರೆ ಸಕ್ಸಸ್ ಆಗಿದೆ ಅಂತ. ಸೊ ಆ ಸಕ್ಸಸ್ಸು ವಿನೋದ್ ಪ್ರಭಾಕರ್ ಅವರ ಒಂದು ಮಾದೇವ ಸಿನಿಮಾಗೆ ಸಿಕ್ಕಿದೆ. ಈ ಸಿನಿಮಾನ ನನ್ನ ಸ್ನೇಹಿತರಾದ ರಾಘವೇಂದ್ರ ರಾವ್ ಅವರು, ಹಿರಿಯೂರವರು, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು. ಸೊ ಅವರು ಈ ಸಿನಿಮಾ ನೋಡೋಕ್ಕಾಗಿರಲಿಲ್ಲ. 4 ವಾರಗಳು ಅಲ್ಲಿ ಹಿರಿಯೂರಲ್ಲಿ ನಂಜುಂಡೇಶ್ವರ ಟಾಕೀಸಲ್ಲಿ ಸಿನಿಮಾ ಇತ್ತಂತೆ. 5ನೇ ವಾರ ಬರಲಿಲ್ಲ. 6ನೇ ವಾರ ಮತ್ತೆ ಪ್ರದರ್ಶನಕ್ಕೆ ಬಂದಾಗ ಅವರು ರಾಘವೇಂದ್ರ ರಾವ್ ಸರ್ ಸಿನಿಮಾ ನೋಡಿ ಅವರ ಒಂದು ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಳಿಸಿದರು. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಬಹುಮುಖ್ಯವಾಗಿ ಆ ರಾಘವೇಂದ್ರ ರಾವ್ ಸರ್ ಸಿನಿಮಾ ಬಗ್ಗೆ ಭಾಳ ಸೂಕ್ಷ್ಮವಾದ ವಿಚಾರಗಳನ್ನ ಬರೀತಾರೆ. ಹಳೆ ಸಿನಿಮಾಗಳ ಬಗ್ಗೆನೂ ಬರೆದಿದ್ದಾರೆ. ಇತ್ತೀಚೆಗೆ ನನಗೆ ಪರಿಚಯವಾದ ಒಬ್ಬರು ರಾಘವೇಂದ್ರ ಸರ್ ಅವರು ಸಿನಿಮಾ ಇಂದನೇ ನನಗೆ ಭಾಳ ಇಷ್ಟ. ಅವರು ಸಿನಿಮಾ ನೋಡೋ ವಿಧಾನ ಕೂಡ ಭಾಳ ಇಷ್ಟ. ಅಲ್ಲಿಗೆ ನಾವೊಂಥರ ಸಮಾನ ಮನಸ್ಕರಾಗಿರ್ತೀವಿ. ಸೊ ಹಾಗಾಗಿ ಅವರ ಬರೆದ ಒಂದು ವಿಮರ್ಶೆಯನ್ನು, ಅವ್ರದ್ದು ಯೂಟ್ಯೂಬ್ ಚಾನಲ್ ಇಲ್ಲ, ಬರೆದು ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ರು ಮತ್ತು ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದರು. ಚಿತ್ರ ವಿಮರ್ಶೆ ಮಾದೇವ. ನಾಯಕ ಮಾದೇವನದು ಗಲ್ಲು ಶಿಕ್ಷೆಗೆ ಗುರಿಯಾದವರನ್ನು ನೇಣಿಗೆ ಏರಿಸುವ ಕಾಯಕ, ತುಂಬ ಒರಟ, ಕಲ್ಲು ಮನಸ್ಸಿನವ. ನಾಯಕಿಯ ತಾಯಿ ಜೈಲಿನಲ್ಲಿ ಇರುತ್ತಾಳೆ. ಅವಳಿಗೆ ಪ್ರತಿದಿನ ಮನೆ ಊಟ ಕೊಡಲು ಜೈಲಿನ ಸಿಬ್ಬಂದಿ ಒಪ್ಪದೇ ಇದ್ದಾಗ ನಾಯಕಿ ಮಾದೇವನಿಂದ ಈ ಕೆಲಸ ಮಾಡಿಸಲು ಆತನ ಹಿಂದೆ ಬೀಳುತ್ತಾಳೆ. ಮೊದಮೊದಲು ಎಷ್ಟೇ ಕಷ್ಟಪಟ್ಟರೂ ನಾಯಕನನ್ನು ಮಾತನಾಡಿಸಲು ಸಾಧ್ಯವಾಗುವುದಿಲ್ಲ. ಆದರೂ ಪಟ್ಟು ಬಿಡದ ನಾಯಕಿ ಮಾದೇವನನ್ನು ಒಲಿಸಿಕೊಳ್ಳುತ್ತಾಳೆ. ನಾಯಕಿಯ ತಾಯಿಯನ್ನು ಜೈಲಿನಿಂದ ಬಿಡಿಸಲು ಗಲ್ಲು ಶಿಕ್ಷೆಗೆ ಗುರಿಯಾದವನನ್ನು ಕಾಪಾಡುತ್ತೇನೆಂದು ಅವರ ತಾಯಿಗೆ, ಅಂದರೆ ಶ್ರುತಿ, ಮಾತು ಕೊಡುತ್ತಾನೆ. ಆತ ನಿಜವಾಗಲೂ ಬಹಳ ಕೆಟ್ಟವನೆಂದು ತಿಳಿದು ಅವನನ್ನು ನೇಣಿಗೆ ಹಾಕುತ್ತಾನೆ. ಸ್ವಾತಂತ್ರ್ಯ ದಿನಾಚರಣೆ ದಿನ ನಾಯಕಿಯ ತಾಯಿ ಬಿಡುಗಡೆಯಾಗುತ್ತಾರೆ. ನಾಯಕಿ ಹಾಗೂ ನಾಯಕಿಯ ತಾಯಿ ದೇವಸ್ಥಾನಕ್ಕೆ ಬಂದಾಗ ಸಮುದ್ರ, ಶ್ರೀನಗರ ಕಿಟ್ಟಿ ಪಾತ್ರ ಎಂಬ ರೌಡಿ ಇವರಿಬ್ಬರನ್ನು ಕೊಲ್ಲಲು ಬರುತ್ತಾನೆ. ಆಗ ನಾಯಕ ಬಂದು ಇವರನ್ನು ಕಾಪಾಡುತ್ತಾನೆ. ಸಮುದ್ರ ಇವರನ್ನು ಕೊಲ್ಲಲು ಬರಲು ಕಾರಣವೇನು? ನೇಣು ಶಿಕ್ಷೆಗೆ ಗುರಿಯಾದವನ ತಾಯಿ ಮಾದೇವನ ಮೇಲೆ ಸೇಡು ತೀರಿಸಿಕೊಳ್ಳುತ್ತಾಳ? ಮಾದೇವ ಒರಟನಾಗಿರಲು ಕಾರಣವೇನು? ಚಿತ್ರದ ಅಂತ್ಯವೇನು ಎಂಬ ಪ್ರಶ್ನೆಗೆ ನೀವು ಚಿತ್ರ ನೋಡಿ ಉತ್ತರ ತಿಳಿದುಕೊಳ್ಳಬೇಕು. ನೋಡಿ, ಚಿತ್ರದ ಒಳಗಡೆ ಈ ಚಿತ್ರ ಯಾಕೆ ನೋಡಬೇಕು ಅಂತ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಬೇಕು. ನಾನು ಅದೇ ರೀತಿ ನನ್ನ ವಿಮರ್ಶೆನಲ್ಲಿ ಹೇಳಿದ್ದು ಕೂಡ, ಅಯ್ಯೋ ಸಿನಿಮಾ ಕತೆ ಹೇಳ್ಬಿಡ್ತೀರಾ ಸರ್, ಸಿನಿಮಾ ಕತೆ ಹೇಳ್ಬಿಡ್ತೀರಾ.
ಸಿನಿಮಾ ಕತೆ ಅಂದರೆ ಒಂದು ಸೂಕ್ಷ್ಮವಾಗಿ ಆ ಪಾತ್ರ ಏನು, ಈ ಸಿನಿಮಾದಲ್ಲಿ ಯಾವ ರೀತಿ ಒಳಗಡೆ ನಿಮ್ಮನ್ನು ಎಳ್ಕೊಳ್ಳುತ್ತೆ ಅನ್ನೋದನ್ನ ಹೇಳಬೇಕು. ಅಂತ್ಯ ಏನಾಗುತ್ತೆ, ಮುಂದೇನಾಗುತ್ತೆ, ಸೊ ಅನ್ನೋದು ಹೇಳಕ್ಕೆ ಹೋಗ್ಬಾರ್ದು. ಏನೇನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಭಾಳ ಚೆನ್ನಾಗಿ ಬರೆದಿದ್ದಾರೆ. ಎಂಬ ಪ್ರಶ್ನೆಗಳಿಗೆ ನೀವು ಚಿತ್ರ ನೋಡಿ ಉತ್ತರ ತಿಳಿದುಕೊಳ್ಳಬೇಕು ಅಂತ. ಸೊ ಈಗ ಒಟ್ಟಾರೆ ಫಲಿತಾಂಶ ಹೇಳ್ತಾರೆ. ವಿನೋದ್ ಪ್ರಭಾಕರ್ ಅವರ ನಟನೆ ಅತ್ಯದ್ಭುತವಾಗಿದೆ. ಕೆಲವೊಂದು ಕಡೆ ಜಿದ್ದುವಿನ ಪ್ರಭಾಕರ್ ಅವರನ್ನು ನೆನಪಿಸಿದರೆ ಕೆಲವೊಂದು ಕಡೆ ಅನಾಥರು ಚಿತ್ರದ ಉಪೇಂದ್ರ ಅವರನ್ನು ನೆನಪಿಸುತ್ತಾರೆ. ಹೊಡೆದಾಟದ ದೃಶ್ಯವಂತೂ ರೋಮಾಂಚನಕಾರಿಯಾಗಿ ಮೂಡಿಬಂದಿದೆ. ನಾಯಕಿಯಾಗಿ ಸೋನಾ ಮುಗ್ಧ ಅಭಿನಯ ನೀಡಿದ್ದಾರೆ. ನಾಯಕನ ಹತ್ತಿರ ಮಗನನ್ನು ಗಲ್ಲು ಶಿಕ್ಷೆಯಿಂದ ಪಾರು ಮಾಡು ಎಂದು ಅಮಾಯಕಿಯಂತೆ ಗೋಳಾಡಿ ನಾಯಕ ಅದಕ್ಕೆ ಒಪ್ಪಿಕೊಂಡು ಹೋದ ನಂತರ ತಾನು ನಿಜವಾದ ರೂಪಕ್ಕೆ ಬದಲಾಗುವ ದೃಶ್ಯದಲ್ಲಿ ಶ್ರುತಿ ಗಮನ ಸೆಳೆಯುತ್ತಾರೆ. ರೈಲನ್ನು ನಿಲ್ದಾಣದಲ್ಲಿ ಹೊರತುಪಡಿಸಿ ಬೇರೆ ಎಲ್ಲೂ ಯಾರೇ ಅಡ್ಡ ಬಂದರೂ ನಿಲ್ಲಿಸುವಂತಿಲ್ಲ. ನಿಲ್ಲಿಸಿದರೆ ಚಾಲಕನ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ನಿಯಮವಿದ್ದರೂ ರೈಲ್ವೆ ಹಳಿಗಳ ಮೇಲೆ ಹಸುಗಳು ಬಂದಾಗ ಅವುಗಳ ಮೇಲಿನ ಪ್ರೀತಿಯಿಂದ ರೈಲನ್ನು ನಿಲ್ಲಿಸಿ ಅವುಗಳನ್ನು ಅಲ್ಲಿಂದ ಓಡಿಸಿ ನಂತರ ರೈಲನ್ನು ಚಲಾಯಿಸಿಕೊಂಡು ಹೋಗುವ ದೃಶ್ಯದಲ್ಲಿ ಅಚ್ಯುತ್ ಕುಮಾರ್ ಇಷ್ಟವಾಗುತ್ತಾರೆ. ಅತಿಥಿ ಪಾತ್ರದಲ್ಲಿ ಬರುವ ಮಾಲಾಶ್ರೀ ಗಮನ ಸೆಳೆಯುತ್ತಾರೆ. ಎರಡು ಹಾಡುಗಳು ಚೆನ್ನಾಗಿವೆ. ಈ ಚಿತ್ರದಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಸಹ ಗಮನ ಸೆಳೆಯುತ್ತವೆ. ಉದಾಹರಣೆಗೆ ಜೈಲಿನಲ್ಲಿ ನಾಯಕಿಯ ತಾಯಿಯ ಜೊತೆಗಿದ್ದವರು ಮತ್ತು ಆಕೆಯ ಮಗು ಗಮನ ಸೆಳೆಯುತ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿರ್ದೇಶಕ ನವೀನ್ ರೆಡ್ಡಿ ಅವರ ನಿರ್ದೇಶನ ಅತ್ಯದ್ಭುತವಾಗಿದೆ. ಕೆಲವೊಮ್ಮೆ ಬರುವ ರಿವರ್ಸ್ ಸ್ಕ್ರೀನ್ ಪ್ಲೇನಲ್ಲಿ ಅವರು ಗಮನ ಸೆಳೆಯುತ್ತಾರೆ. ಕನ್ನಡಕ್ಕೆ ಪ್ರತಿಭಾವಂತ ನಿರ್ದೇಶಕನ ಆಗಮನವಾಗಿದೆ. ಇಂಥವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕು. ವಿನೋದ್ ಪ್ರಭಾಕರ್ನಲ್ಲಿರುವ ನಟನಾ ಸಾಮರ್ಥ್ಯವನ್ನು ಪತ್ತೆ ಹಚ್ಚಿ ಅವರನ್ನು ಹೀಗೂ ತೋರಿಸಬಹುದು ಎಂದು ಸಾಬೀತುಪಡಿಸಿದ್ದಾರೆ. ಇದು ನನಗೆ ಭಾಳ ಇಷ್ಟ ಆಗಿದ್ದು. ಹೌದು, ನಟ ವಿನೋದ್ ಪ್ರಭಾಕರ್ನ ಹೀಗೂ ತೋರಿಸ್ಬೋದು ಅಂತ ನವೀನ್ ರೆಡ್ಡಿ ಅವರು ಸಾಬೀತು ಮಾಡಿದ್ದಾರೆ. ಈ ಸಲದ ರಾಜ್ಯ ಪ್ರಶಸ್ತಿಯಲ್ಲಿ ಬಹಳ ವಿಭಾಗದಲ್ಲಿ ಈ ಚಿತ್ರಕ್ಕೆ ಪ್ರಶಸ್ತಿಗಳ ಸುರಿಮಳೆಯಾಗಲಿದೆ, ಯಾವುದೇ ಅನುಮಾನವಿಲ್ಲ. ನೋಡಿ, ಅವರ ಸೂಕ್ಷ್ಮ ಒಳನೋಟ ಹೇಗಿದೆ. ನಾವು ವಿನೋದ್ ಪ್ರಭಾಕರ್ ಅವ್ರಿಗೆ ನಟನಾ ಜಾಗಕ್ಕೆ ರಾಜ್ಯ ಪ್ರಶಸ್ತಿ ಬರಲಿ ಅಂತ ಹೇಳ್ಬಿಟ್ವಿ. ಸೊ ಇವರು ಹಲವು ವಿಭಾಗಗಳು ಅಂತ ಹೇಳ್ತಾ ಇದ್ದಾರೆ. ಶ್ರೀನಗರ ಕಿಟ್ಟಿ ಪಾತ್ರಕ್ಕೆ ಇನ್ನೂ ಸ್ವಲ್ಪ ಪ್ರಾಮುಖ್ಯತೆ ಬೇಕಿತ್ತು. ನಾಯಕ ನಟನೊಬ್ಬ ಖಳನಾಯಕನ ಪಾತ್ರ ಮಾಡಲು ಬಂದಾಗ ಆ ಪಾತ್ರದ ಕದರ್ ಬೇರೆ ಇರುತ್ತದೆ. ಕಿಟ್ಟಿ ಸಮುದ್ರನಾಗಿ ಅಬ್ಬರಿಸಿದರೂ ಆ ಪಾತ್ರಕ್ಕೆ ಪೂರ್ಣವಾಗಿ ನ್ಯಾಯ ಒದಗಿಸಲು ಅವರಿಗೆ ಸಾಧ್ಯವಾಗಿಲ್ಲ. ಚಿತ್ರದಲ್ಲಿ ಎಲ್ಲವೂ ಸರಿ ಇದೆ, ಕ್ಲೈಮ್ಯಾಕ್ಸ್ ಹೊರತುಪಡಿಸಿ. ನಿರ್ದೇಶಕನಿಗಿರುವ ಜಾಣ್ಮೆಗೆ ಈ ಚಿತ್ರಕ್ಕೆ ಬೇರೆ ರೀತಿಯ ಕ್ಲೈಮ್ಯಾಕ್ಸ್ ಕೊಡುವ ಸಾಧ್ಯತೆ ಇತ್ತು. ಆದರೆ ಅವರು ಇಲ್ಲಿ ಸ್ವಲ್ಪ ಮಟ್ಟಿಗೆ ಎಡವಿದ್ದಾರೆ ಅಂತ ವಿಮರ್ಶೆಯನ್ನು ಬರೆದಿದ್ದಾರೆ ಸ್ನೇಹಿತರಾದ ಆರ್ ರಾಘವೇಂದ್ರ, JG ಹಳ್ಳಿ ಅಂತ, ಹಿರಿಯೂರವರು, ಚಿತ್ರದುರ್ಗ. ಸೊ ಇದು ಇಷ್ಟು ಈ ಸಿನಿಮಾದ ರಾಘವೇಂದ್ರ ಸರ್ ಅವರು ನೋಡೋದಂಗೆ ವಿಮರ್ಶೆ. ನೀವಿನ್ನ ಮಾದೇವ ಸಿನಿಮಾ ನೋಡಿಲ್ಲ ಅಂದರೆ ಈ ವಾರ ಒಂದಷ್ಟು ಜನ ನೋಡಿದ್ರೆ ಮತ್ತೊಂದು ವಾರಕ್ಕೆ ಹೋಗುತ್ತೆ. ಖಂಡಿತ ಮಾದೇವ ಸಿನಿಮಾ ನೋಡಿ. ನನ್ನ ಹಲವಾರು ಸ್ನೇಹಿತರು ಸಿನಿಮಾಗೆ ಹೋಗ್ದಲೇ ಅವರು ನನ್ನ ಒತ್ತಾಯಕ್ಕೆ, ಅಂದರೆ ನಾನು ಹೇಳಿದ್ದೆ ಅಂತ ಸಿನಿಮಾ ನೋಡಿದವರು ಕೂಡ ಕೆಲವರಿದ್ದಾರೆ. ಸೊ ನೀವು ನೋಡೋದಾದರೆ ನೋಡಿ ಅಂತ ಹೇಳಿ ನನ್ನ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.